Hi, welcome back to my channel. ಇವತ್ತು ಒಂದು ಒಳ್ಳೆ ಅರಳಿರೋ ಹೂವಿನ ಜೊತೆಯಲ್ಲಿ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ನಮ್ಮ ಗಿಡದಲ್ಲಿ ಅರಳಿರೋ ಹೂವು ಇದು. ಈ ಗಿಡ ನೋಡ್ಬಿಟ್ಟಾದ್ಮೇಲೆ ನನಗೊಂದು ಮಾತು ಹೇಳಬೇಕು ಅಂತ ಅನ್ನಿಸ್ತು. ತಾಳ್ಮೆ ತಾಳ್ಮೆ ಎಷ್ಟು ಮುಖ್ಯ ಅಲ್ವಾ ಮನುಷ್ಯನ ಜೀವನದಲ್ಲಿ ತಾಳ್ಮೆ ಅನ್ನೋದು ತುಂಬ ಮುಖ್ಯ ಆಗುತ್ತೆ. ತಾಳ್ಮೆ ಇದ್ದರೆ ಎಂಥವ್ರನ್ನೂ ಕೂಡ ಎಂಥದ್ದು ಸಂದರ್ಭನ ಕೂಡ ನಾವು ಎದುರಿಸ್ತಾ ಹೋಗ್ತಾ ಇರ್ಬೋದಲ್ವ. ಈ ಗಿಡನ ನಾನು ಇನ್ನೂ ಅಂದರೆ ಚಿಗುರಿಲ್ಲ ಅಂತೇಳ್ಬಿಟ್ಟು ಕಿತ್ತಾಕ್ಬಿಡೋಣ ಅಂತ ಅಂದ್ಬಿಟ್ಟು ಹೋಗಿದ್ದೆ. ಅದು ಇವಾಗ ಒಂದು ಒಂದು ಒಳ್ಳೆಯ ಹೂವನ್ನ ಬಿಟ್ಟಿದೆ. ಅದು ಹೊಸ್ದಾಗಿ ಚಿಗುರಿದೆ, ಒಂದು ಒಳ್ಳೆಯ ಹೂವನ್ನ ಬಿಟ್ಟಿದೆ. ಅದಕ್ಕೋಸ್ಕರ ತಾಳ್ಮೆ ಅನ್ನೋದು ಮನುಷ್ಯನಿಗೆ ಎಷ್ಟು ಮುಖ್ಯ ಅಲ್ಲ. ನಾವು ಅರ್ಜೆಂಟಲ್ಲಿ ತಗೊಳ್ಳುವಂತಹ ನಿರ್ಧಾರಗಳು ಒಂದೊಂದು ಸತಿ ನಮ್ಮನ್ನೇ ಅಪಾಯಕ್ಕೆ ತಳ್ಳುವಂತಹ ಪರಿಸ್ಥಿತಿಗಳು ಬಂದ್ಬಿಡುತ್ತೆ ಒಂದೊಂದು ಸತಿ ಅಲ್ಲ. ಎಷ್ಟು ನಿಜ ಅಲ್ಲ ತಾಳ್ಮೆ ಅಂತ ಅಂತ ಅನ್ನೋದು. ಸ್ವಲ್ಪ ತಾಳ್ಮೆಯಿಂದ ಎಲ್ಲದಕ್ಕೂ ಅಷ್ಟೇ ಒನ್ ಟೈಮ್ ಬರಬೇಕು. ಆ ಟೈಮ್ ಬರೋವರೆಗೂ ನಾವು ಕಾಯಬೇಕಾಗತ್ತೆ. ತಾಳ್ಮೆ ಅನ್ನೋದು ತುಂಬ ಮುಖ್ಯ ಆಗುತ್ತೆ ಮನುಷ್ಯನ ಜೀವನ. ಬೆಳಗ್ಗೆ ಎದ್ದಿದ ತಕ್ಷಣ ಒಂದು ಬ್ಯೂಟಿಫುಲ್ ಆಗಿರೋ ಅಂತಹ ಮಾರ್ನಿಂಗ್ನ ನಾವು ಶುರು ಮಾಡಬೇಕಾಗತ್ತೆ. ಅದಕ್ಕೋಸ್ಕರ ನಾನೇನು ಮಾಡ್ತೀನಿ ಅಂತಂದರೆ, ಒಂದು ಗ್ಲಾಸ್ ಎದ್ದಿದ ತಕ್ಷಣ ಬಿಸಿನೀರು ಕುಡಿತೀನಿ. ಅದಾದಮೇಲೆ ಗಿಡಗಳಿಗೆ ಸ್ವಲ್ಪ ನೀರು ಹಾಕ್ತೀನಿ. ಬಾಲ್ಕನಿಯಲ್ಲಿ ಸ್ವಲ್ಪ ಗಿಡಗಳು ಹಾಕ್ಕೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ನೀರು ಹಾಕಾದ್ಮೇಲೆ ಒಂದು ಬಿಸಿ ಬಿಸಿ ನೀರಿಗೆ ನಿಂಬೆಹಣ್ಣು ಅಥವಾ ಜೀರಿಗೆ ನೀರು, ಒಂದೊಂದು ದಿನ ಒಂದೊಂದು ಥರ ನೀರನ್ನ ಕುಡಿತೀನಿ ನಾನು. ನಿಂಬೆಹಣ್ಣೇ ಡೈಲಿ ಕುಡಿಯೋದಿಲ್ಲ. ಒಂದಿನ ನಿಂಬೆಹಣ್ಣು, ಒಂದಿನ ಜೀರಿಗೆ ನೀರು, ಒಂದಿನ ಏನಂತಂತಾರೆ ನೆನೆಸಿರೋ ಅಂತಹದ್ದು ಇದು ಬರುತ್ತಲ್ವ, ಏನದು ಮೆಂತ್ಯ ಬರುತ್ತಲ್ವ, ನೆನೆಸಿ ಮೊಳಕೆ ಕಟ್ಟಿರೋಂಥ ಮೆಂತ್ಯನ ಅದನ್ನು ಕೂಡ ತಿಂತೀನಿ. ಹೆಲ್ತ್ಗೆ ಒಳ್ಳೆಯದು ಅಂತ ಅಂದಾಗ ಕಷ್ಟಪಟ್ಟಾದರೂ ತಿನ್ನಲೇಬೇಕಾಗುತ್ತೆ ಒಂದೊಂದು ಸತಿ. ಅದಾದಮೇಲೆ ನೆನ್ನೆ ಗರಂ ಮಸಾಲ ಮಾಡೋದು ತೋರಿಸಿದ್ನಲ್ವ, ಆದ್ದರಿಂದ ಗರಂ ಮಸಾಲ ಮಾಡೋದು ತೋರಿಸಿದ್ನಲ್ವ, ಅದರಿಂದ ಪಲಾವ್ ಮಾಡ್ತಾಯಿದ್ದೀನಿ. ಮಸಾಲೆ ಜಾಸ್ತಿ ಇರೋಲ್ಲ, ಏನಿಲ್ಲ, ಮೈಲ್ಡಾಗಿರುತ್ತೆ ಇದು. ಈ ಪಲಾವು ದೇವಸ್ಥಾನದಲ್ಲೆಲ್ಲ ಕೊಡ್ತಾರಲ್ವ, ಅದೇ ರೀತಿ ಇರುತ್ತೆ. ಜಾಸ್ತಿ ಮಸಾಲೆ ಇರೋದಿಲ್ಲ, ಏನಿಲ್ಲ ಈ ಪಲಾವಲ್ಲಿ. ಒಂದು ಸತಿ ಟ್ರೈ ಮಾಡಿ ನೋಡಿ ನೀವು ಕೂಡ. ಅದಾದಮೇಲೆ ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಎಣ್ಣೆ ಹಾಕ್ಕೊಂಡಾದ್ಮೇಲೆ ಪಲಾವ್ ಸಾಮಾನು ಏನೇನಿತ್ತು ಅದನ್ನೆಲ್ಲ ಪಲಾವ್ ಸಾಮಾನೆಲ್ಲ ಹಾಕ್ಕೊಂಡು ಅದು ಗಮ್ಮಂತ ಸ್ಮೆಲ್ ಬರಬೇಕು ಅಲ್ಲಿವರೆಗೂ ಬಾಡಿಸ್ಕೊಂಡು, ಅದಾದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ದೀನಿ. ಇಲ್ಲಿ ಸ್ಕಿಪ್ ಆಗಿದೆ ಅನಿಸುತ್ತೆ ವಿಡಿಯೋದಲ್ಲಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಉದ್ದುದ್ದು ಕಟ್ ಮಾಡಿರೋಂಥ ಈರುಳ್ಳಿ ಹಾಕ್ಕೊಂಡು ಒಂದು 2ರಿಂದ 3 ನಿಮಿಷ ಬಾಡಿಸ್ಕೊತೀನಿ ಅದನ್ನು ಕೂಡ. ಅದಾದಮೇಲೆ ಕೊತ್ತಂಬರಿ ಸೊಪ್ಪು ಬಂದರೆ ಪುದೀನ ಕಟ್ ಮಾಡಿ ಇಟ್ಕೊಂಡಿದ್ನಲ್ವ, ಅದನ್ನು ಕೂಡ ಹಾಕ್ಕೊತೀನಿ. ಅದು ಸ್ವಲ್ಪ ಬಾಡಬೇಕಾಗತ್ತೆ. ಅದಾದಮೇಲೆ ಸ್ವಲ್ಪ ಅರಿಶಿನ ಹಾಕ್ಕೊಂಡು ಅದನ್ನು ಒಂದು 2ರಿಂದ ಒಂದು 3 ನಿಮಿಷ ಬಾಡಿಸ್ಕೋಬೇಕಾಗತ್ತೆ. ಅದಾದಮೇಲೆ ಟೊಮೊಟೊನೂ ಕೂಡ ಹಾಕ್ಕೊತಾ ಇದ್ದೀನಿ ನಾನಿಲ್ಲಿ. ಅದನ್ನು ಕೂಡ ಸ್ವಲ್ಪ ಸಾಫ್ಟ್ ಆಗೋವರೆಗೂ ಎಣ್ಣೆಯಲ್ಲೇ ಫ್ರೈ ಮಾಡ್ಕೋಬೇಕಾಗತ್ತೆ. ಅದಾದಮೇಲೆ ತರಕಾರಿಗಳನ್ನೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೆ ಅಲ್ವಾ, ಅದನ್ನು ಕೂಡ ಆ್ಯಡ್ ಮಾಡ್ಕೋತೀನಿ ನಾನಿಲ್ಲಿ. ಇದನ್ನು ಟೊಮೊಟೊ ಸಾಫ್ಟ್ ಆಗಬೇಕು ಅಂದರೆ ಟೊಮೊಟೊ ಬಾಯಿಗೆಲ್ಲ ಸಿಕ್ಕಿದ್ರೆ ಒಬ್ಬೊಬ್ರಿಗೆ ಇಷ್ಟ ಆಗೋದಿಲ್ಲ. ಅದಕ್ಕೋಸ್ಕರ ಸಾಫ್ಟಾಗಿ ಅದು ಬೇಯೋವರೆಗೂ ಒಂದು 2 ನಿಮಿಷ ಬೇಯಿಸ್ಕೊತೀನಿ ನಾನಿಲ್ಲಿ ಸಾಫ್ಟ್ ಆಗೋವರೆಗೂ. ಅದಾದಮೇಲೆ ಕಟ್ ಮಾಡಿರೋಂಥ ಬೀನ್ಸು, ಕ್ಯಾರೆಟು ಮತ್ತು ಗೆಡ್ಡೆಕೋಸು ಇದಿಷ್ಟನ್ನು, ಬಟಾಣಿ ಇದ್ದರೆ ಬಟಾಣಿನೂ ಕೂಡ ಹಾಕ್ಕೋಬೋದು. ನಾನು ಬಟಾಣಿ ಇರಲಿಲ್ಲ ಅಂದ್ಬಿಟ್ಟು ಇದಿಷ್ಟರಲ್ಲೇ ಮಾಡ್ತಾಯಿದ್ದೀನಿ. ಇದು ಬಾಡಿಸ್ಕೋಬೇಕಾಗುತ್ತೆ. ಸ್ವಲ್ಪ ಉಪ್ಪು ಹಾಕ್ಕೊಂಡು ಉಪ್ಪು ಹಿಡಿಯೋವರೆಗೂ ಸ್ವಲ್ಪ ತರಕಾರಿಗಳನ್ನೆಲ್ಲ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಅದಾದಮೇಲೆ ಗರಂ ಮಸಾಲ ಇರುತ್ತಲ್ವ, ಅದನ್ನು ಒಂದು 2ರಿಂದ 2.5 ಸ್ಪೂನಷ್ಟು ನಾನಿಲ್ಲಿ ಗರಂ ಮಸಾಲಾನ ಹಾಕ್ಕೊತಾ ಇದ್ದೀನಿ. ಇನ್ನೇನು ಆ್ಯಡ್ ಮಾಡಲ್ಲ ನಾನು ಇದಕ್ಕೆ, ಗರಂ ಮಸಾಲ ಒಂದೇ ಮಸಾಲೆ ಅಂತ ಆ್ಯಡ್ ಮಾಡೋದು. ಇನ್ನು ಅಂದರೆ ಮೈಲ್ಡಾಗಿರುತ್ತೆ ಇದು ಪಲಾವು, ಚೆನ್ನಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ ನೀವು, ಸೂಪರಾಗಿ ಬಂದಿತ್ತು ಪಲಾವ್ ಮಾತ್ರ. ಅದಾದಮೇಲೆ ಮನೇಲೇ ಹೆಪ್ಪಾಕಿರೋವಂಥ ಮೊಸರು ನಾನಿಲ್ಲಿ ರಾತ್ರಿ ಹೆಪ್ಪಾಕಿಟ್ಕೊಂಡಿದ್ದೆ, ಗಟ್ಟಿಗಿತ್ತು ಮೊಸರು. ಅದರಲ್ಲೇ ಒಂದು ಸೌಟಾಗೋಷ್ಟು ಮೊಸರನ್ನು ಕೂಡ ನಾನಿಲ್ಲಿ ಆ್ಯಡ್ ಮಾಡ್ಕೊಂಡಿದ್ದೀನಿ. ಅದನ್ನು ಎಣ್ಣೆ ಬಿಡೋವರೆಗೂ ಬಾಡಿಸ್ಕೋಬೇಕಾಗತ್ತೆ. ಅದನ್ನು ಬಾಡಿಸ್ಕೊಂಡಾದ್ಮೇಲೆ ನೆಕ್ಸ್ಟು ಬಿಸಿನೀರನ್ನ ನಾನು ಕಾಯೋಕ್ಕಿಟ್ಟಿದ್ದೆ, ಅದನ್ನು ಅದೇ ನೀರನ್ನ ಹಾಕ್ಕೊತೀನಿ ನಾನಿಲ್ಲಿ ಪಲಾವ್ಗೆ. ಅಂದರೆ ಬೇಗ ಪಲಾವ್ ಆಗುತ್ತೆ, ಬೆಳಗ್ಗೆ ಹೊತ್ತು ಬೇಗ ಬೇಗ ಕೆಲಸ ಆಗಬೇಕಲ್ವ, ಅದಕ್ಕೋಸ್ಕರ ನಿನ್ನೆ ಒಂದು ಒಲೆ ಮೇಲೆ ನಾನು ಆಲ್ರೆಡಿ ಬಿಸಿನೀರನ್ನ ಕಾಯೋಕ್ಕೆ ಅಂತ ಅಂದ್ಬಿಟ್ಟು ಇಟ್ಕೊಂಡಿದ್ದೆ. ಆಲ್ರೆಡಿ ನಾನಿಲ್ಲಿ ಅಕ್ಕಿನ ನೆನೆ ಹಾಕೋಕೆ ಇಟ್ಕೊಂಡಿದ್ದೆ. ಒಂದು ಗ್ಲಾಸಷ್ಟು ಅಕ್ಕಿ ಹಾಕ್ಬಿಟ್ಟು ನೆನೆ ಹಾಕೋಕೆ ಇಟ್ಕೊಂಡಿದ್ದೆ. ಒಂದು ಗ್ಲಾಸ್ ಅಕ್ಕಿ ನಾನಿಲ್ಲಿ 3 ಗ್ಲಾಸಷ್ಟು ನೀರನ್ನ ಹಾಕ್ತಾಯಿದ್ದೀನಿ. ಅಂದರೆ ಸಾಫ್ಟಾಗಿ ಬರುತ್ತೆ ಪಲಾವು, ಅದಕ್ಕೋಸ್ಕರ 3 ಗ್ಲಾಸ್ ನೀರನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನಿಮ್ಮ ಮನೆಗಳಲ್ಲಿ ನೀವು ಯಾವ ಥರ ಅಕ್ಕಿ ಯೂಸ್ ಮಾಡ್ತೀರಾ ಅದ್ರ ಮೇಲೆ ಡಿಪೆಂಡಾಗಿ ನೀವು ನೀರನ್ನ ಆ್ಯಡ್ ಮಾಡ್ಕೋಬೋದು. ಇಲ್ಲಿ ನಾನಿಲ್ಲಿ 3 ಗ್ಲಾಸಷ್ಟು ನೀರನ್ನ ಹಾಕ್ಕೊಂಡು ಕುದಿಯೋವರೆಗೂ ಬಿಡ್ತಾಯಿದ್ದೀನಿ. ಅದು ಕುದಿ ಹತ್ತಬೇಕು. ಕುದ್ದಾದಮೇಲೆ ಅಕ್ಕಿ ಹಾಕಿದ್ರೆ ಏನು ಗೊತ್ತಾ, ಮಸಾಲೆ ಮೇಲ್ಗಡೆ ಎಲ್ಲ ನಿಂತ್ಕೊಳ್ಳಲ್ಲ, ಅಕ್ಕಿಗೆಲ್ಲ ಪೂರ್ತಿ ಎಲ್ಲ ಸೆಟ್ ಆದಮೇಲೆ ಚೆನ್ನಾಗಿ ಬರುತ್ತೆ ಪಲಾವು. ಎಲ್ಲೂ ಮೇಲ್ಗಡೆ ಇವಾಗ ಪಲಾವ್ ಮಾಡಿದಾಗ ಮೇಲ್ಗಡೆ ಎಲ್ಲ ಮಸಾಲೆ ನಿಂತ್ಕೊಳ್ಳುತ್ತಲ್ವ, ಆ ಥರ ಯಾವುದೂ ನಿಂತ್ಕೊಳ್ಳೋದಿಲ್ಲ. ನಾನು ಉಪ್ಪು ಖಾರ ಇವಾಗಲೇ ನೋಡ್ಕೊಂಬಿಡ್ತೀನಿ. ಉಪ್ಪು ಖಾರ ನೋಡಿಕೊಂಡು ಆಮೇಲೆ ಖಾರ ಏನೋ ಉಪ್ಪು ಏನಾದ್ರು ಕಮ್ಮಿ ಆಗಿದ್ರೆ ಆ್ಯಡ್ ಮಾಡ್ಕೊತೀನಿ ಅಷ್ಟೇ. ಅದಾದಮೇಲೆ ಅದು ಕುದಿಯೋಷ್ಟರಲ್ಲಿ ಕುದಿಬೇಕಲ್ವ, ಕುದ್ದಾದ್ಮೇಲೆ ಅಕ್ಕಿ ಹಾಕಬೇಕಾಗತ್ತೆ. ಅದಕ್ಕೆ ಅಲ್ಲಿವರೆಗೂ ಬೆಳಗ್ಗೆ ಹೊತ್ತು ನನಗೆ ಮೆಂತ್ಯ ತಿನ್ನೋಕೆ ಬೇಕಾಗುತ್ತಲ್ವ, ಅದಕ್ಕೆ ಮೊಳಕೆ ಕಟ್ಟಬೇಕಾಗಿತ್ತು, ಖಾಲಿಯಾಗಿತ್ತದು. ಅದಕ್ಕೋಸ್ಕರನೇ ರಾತ್ರಿನೇ ಮೆಂತ್ಯ ಎಲ್ಲ ನೆನೆ ಹಾಕಿದ್ದೆ. ಅದು ನೆಂದಿತ್ತು. ಒಂದು ಬಾಕ್ಸ್ ಹಾಕ್ಬಿಟ್ಟು ಮುಚ್ಚಿಟ್ಬಿಟ್ರೆ ಅದು ಮೊಳಕೆ ಬರುತ್ತೆ. ಅದಕ್ಕೋಸ್ಕರ ಒಂದು ಗ್ಲಾಸ್ಗೆ ಹಾಕಿ ಒಂದು ಬೌಲ್ಗೆ ಹಾಕ್ಬಿಟ್ಟು ಮುಚ್ಚಿಟ್ಟೆ ಅದನ್ನು, ಮೊಳಕೆ ಬರಲಿ ಅಂತ ಹೇಳ್ಬಿಟ್ಟು. ಅದಾದಮೇಲೆ ಅಷ್ಟರಲ್ಲಿ ನೀರು ಕುದಿಯತ್ತಿತ್ತು ಪಲಾವ್ದು, ಅದಕ್ಕೆ ಅಕ್ಕಿ ಹಾಕ್ತಾಯಿದ್ದೀನಿ ನಾನಿಲ್ಲಿ. ಅಕ್ಕಿ ಹಾಕಾದ್ಮೇಲೆ ಒಂದು 2 ನಿಮಿಷ ಅದು ಕುದಿಯೋವರೆಗೂ ನಾವು ಇರಬೇಕಾಗತ್ತೆ. ಕುದ್ದಾದಮೇಲೆ ನಾವು ಕುಕ್ಕರ್ನ ಮುಚ್ಚಳ ಮುಚ್ಚಬೇಕಾಗತ್ತೆ. ಒಂದು ಸ್ಪೂನಷ್ಟು ತುಪ್ಪ ಕೂಡ ಆ್ಯಡ್ ಮಾಡಿದ್ದೀನಿ. ತುಪ್ಪ ಹಾಕಿದ್ರೆ ತುಂಬ ಸಾಫ್ಟಾಗುತ್ತೆ, ಟೇಸ್ಟು ಕೂಡ ಚೆನ್ನಾಗಿ ಬರುತ್ತೆ. ಅದಾದಮೇಲೆ 2 ವಿಜಿಲ್ ಹೊಡ್ಸ್ಕೋಬೇಕಾಗತ್ತೆ ಪಲಾವ್ನ. 2 ವಿಜಿಲ್ ಹೊಡ್ಸ್ಕೋಬೇಕು. ಅದು ಕೂಗ್ತಾ ಇರಲಿ. ಅಷ್ಟೊತ್ತರಲ್ಲಿ ನನ್ನ ಮಗನಿಗೆ ಸ್ನ್ಯಾಕ್ಸ್ಗೆ ಅಂತ ಹೇಳ್ಬಿಟ್ಟು ಒಂದು ಪ್ರೋಟೀನ್ ಜ್ಯೂಸನ್ನ ಮಾಡಿಕೊಡ್ತಾಯಿದ್ದೆ ಅವನಿಗೆ. ರಾತ್ರಿನೇ ಎಲ್ಲ ಡ್ರೈ ಫ್ರೂಟ್ಸ್ನು ನೆನೆ ಹಾಕಿದ್ದೆ ನಾನಿಲ್ಲಿ. ಕಡಲೆ ಬೀಜ ಕೂಡ ಅದ್ರ ಜೊತೆಲಿ ಆ್ಯಡ್ ಮಾಡಿದ್ದೀನಿ. ಎಲ್ಲ ಡ್ರೈ ಫ್ರೂಟ್ಸ್ನ ಆ್ಯಡ್ ಮಾಡಿ ಒಂದು ಜ್ಯೂಸ್ ಮಾಡಿಕೊಡೋಣ ಅಂತ ಅಂದ್ಬಿಟ್ಟು, ಮಿಲ್ಕ್ ಶೇಕ್ ಥರ ಮಾಡಿಕೊಡೋಣ ಅಂತ ಹೇಳ್ಬಿಟ್ಟು ಮಾಡಿಕೊಡ್ತಾಯಿದ್ದೆ. ಅವನು ಸ್ನ್ಯಾಕ್ಸ್ಗೆ ಇದನ್ನೇ ತೊಗೊಂಡೋಗ್ಲಿ, ಮಕ್ಕಳಿಗೆ ಹೆಲ್ತಿಯಾಗಿರೋಂಥದ್ದು ಕೊಡಬೇಕಲ್ವ, ಇದಾದರೆ ಆರಾಮಾಗಿ ಕುಡಿತಾರೆ ಅಂತ ಅಂದ್ಬಿಟ್ಟು ಅದೇ ನೀರನ್ನ ನಾನು ವೇಸ್ಟ್ ಮಾಡೋದಿಲ್ಲ. ನೆನೆ ಹಾಕಿದ್ನಲ್ವ, ಅದನ್ನೆಲ್ಲ ಡ್ರೈ ಫ್ರೂಟ್ಸ್ನೆಲ್ಲ ತೊಳೆದ್ಬಿಟ್ಟೆ ನೆನೆ ಹಾಕಿದ್ದೆ. ಅದೇ ನೀರನ್ನ ಕೂಡ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನೀರನ್ನ ಸ್ವಲ್ಪ ಆ್ಯಡ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಒಂದು 2 ಸ್ಪೂನಷ್ಟು ಬೆಲ್ಲ ಹಾಕಿದ್ದೀನಿ. ಸಕ್ಕರೆ ಸ್ವಲ್ಪ ಕಮ್ಮಿನೇ ಮಾಡಿಬಿಟ್ಟಿದ್ದೀವಿ ಯೂಸ್ ಮಾಡೋಂಥದ್ದು, ಎಲ್ಲದಕ್ಕೂ ಬೆಲ್ಲನೇ ಯೂಸ್ ಮಾಡ್ತಾಯಿದ್ದೀನಿ ನಾನು. ಒಂದು 2 ಸ್ಪೂನಷ್ಟು ಬೆಲ್ಲನ ಹಾಕಿ ನುಣ್ಣಗೆ ರುಬ್ಬಿಟ್ಕೊಂಡೆ. ಒಂದು ಸ್ವಲ್ಪ ಹಾಲು ಹಾಕ್ಕೊಂಡಿದ್ದೀನಿ. ಹಾಲು ಹಾಕ್ಬಿಟ್ಟು ರುಬ್ಬಿಟ್ಕೊಂಡು ಅವನಿಗೆ ಒಂದು ಗ್ಲಾಸ್ಗೆ ಹಾಕ್ಕೊಟ್ಬಿಟ್ರೆ ಕುಡ್ಕೊತಾನೆ ಸ್ನ್ಯಾಕ್ಸ್ ಟೈಮಲ್ಲಿ ಅಂತ ಹೇಳ್ಬಿಟ್ಟು ಒಂದು ಗ್ಲಾಸ್ ಅಷ್ಟು ಆಗೋಷ್ಟು ಹಾಕ್ಕೊಟ್ಟೆ. ಅಂದರೆ ಅವ್ನು ಸಂಜೆ 6 ಗಂಟೆವರೆಗೂ ಅಲ್ಲೇ ಇರ್ತಾನೆ, ಸ್ಕೂಲಲ್ಲೇ ಇರ್ತಾನೆ. ಅದಕ್ಕೋಸ್ಕರನೇ ನಾನು ಅವನಿಗೆ ಒಂದು ಫುಲ್ಲು ಒಂದು ಗ್ಲಾಸ್ ಆಗೋಷ್ಟು ಫುಲ್ಲುನು ನೋಡಿ ಇಷ್ಟು ಉದ್ದ ಗ್ಲಾಸಲ್ಲಿ ಆಯಿತು, ಅಷ್ಟನ್ನು ಹಾಕ್ಕೊಟ್ಟೆ. ಅದಾದಮೇಲೆ ಬಿಸಿ ಬಿಸಿ ಪಲಾವ್ ಕೂಡ ರೆಡಿ ಆಯಿತು. ಲಂಚ್ ಬಾಕ್ಸ್ ರೆಡಿ ಮಾಡಬೇಕಾಗಿತ್ತು. ನೋಡಿ ಅಲ್ಲಿ ಎಲ್ಲೂ ಮಸಾಲೆ ಮೇಲ್ಗಡೆ ನಿಂತೇ ಇಲ್ಲ ನಿಮಗೆ. ಕುದಿಬೇಕಾದ್ರೆ ನೀವು ಅಕ್ಕಿನ ಹಾಕಿದ್ರೆ ಮತ್ತು ಅಕ್ಕಿ ಹಾಕಾದ್ಮೇಲೂ ಒಂದು ಕುದಿ ಕುದ್ದಾಯ್ತೇನೆ ಅದನ್ನು ಮುಚ್ಚಳನ, ಕುಕ್ಕರ್ ಮುಚ್ಚಳನ ಮುಚ್ಚಬೇಕು. ಆ ಥರ ಮುಚ್ಚಿದ್ರೆ ನಿಮಗೆ ಅದು ಮೇಲ್ಗಡೆ ಮಸಾಲೆ ಎಲ್ಲ ನಿಂತ್ಕೊಳ್ಳೋದಿಲ್ಲ, ಏನಿಲ್ಲ, ಚೆನ್ನಾಗಿ ಒಂದೇ ಇದಾಗ ಹದವಾಗುತ್ತೆ ಪಲಾವು. ನೋಡಿ ಎಷ್ಟು ಚೆನ್ನಾಗಾಗಿತ್ತು ಅಂತಂದರೆ ಜಾಸ್ತಿ ಮಸಾಲೆ ಇಲ್ಲ, ಏನಿಲ್ಲ, ತುಂಬ ಚೆನ್ನಾಗಾಗಿತ್ತು. ಪ್ಲೀಸ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಮತ್ತು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಈ ಥರನೂ ಒಂದ್ಸತಿ ಪಲಾವ್ ಮಾಡಿ ನೋಡಿ. ಇನ್ನೂ ಒಂದಷ್ಟು ರೆಸಿಪಿಗಳಿದ್ದಾವೆ ಇದರಿಂದನೇ ಮಾಡೋವಂಥದ್ದು, ಗರಂ ಮಸಾಲೆಯಿಂದನೇ ಮಾಡೋವಂಥದ್ದು, ಅದನ್ನು ಕೂಡ ನಿಮ್ಗೆ ತೋರಿಸ್ತೀನಿ. ನೆಕ್ಸ್ಟು ಇದಾದಮೇಲೆ ಶುಕ್ರವಾರ ಆಗಿತ್ವಲ್ವ, ವಾರ ಎಲ್ಲ ಮುಗಿಸಿ ಶಾಪಿಗೆ ಬೇರೆ ಹೊರಡಬೇಕಾಗಿತ್ತು. ಇವತ್ತಿನ ವ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you for watching.